ಸ್ಯಾಂಡಲ್ವುಡ್ ನಟ ದರ್ಶನ್ ಅಭಿನಯದ ಬಹುನಿರೀಕ್ಷಿತ ಚಿತ್ರ ಡೆವಿಲ್ ಇಂದು ರಾಜ್ಯಾದ್ಯಂತ ಬಿಡುಗಡೆಯಾಗಿದ್ದು, ಬಿಡುಗಡೆಯಾದ ಎಲ್ಲ ಚಿತ್ರಮಂದಿರಗಳಲ್ಲಿ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಇತ್ತ ದರ್ಶನ್ ಜೈಲಿನಲ್ಲಿ ಇದ್ದರೂ ಸಹ ಅಭಿಮಾನಿಗಳ ಸಂಭ್ರಮಾಚರಣೆ ಮಾತ್ರ ಮುಗಿಲನ್ನ ಮುಟ್ಟಿದೆ. ರಾಮದುರ್ಗದ ವೆಂಕಟೇಶ ಚಿತ್ರಮಂದಿರದಲ್ಲಿ ಚಿತ್ರ ಬಿಡುಗಡೆಯಾಗಿದ್ದು, ರಾಮದುರ್ಗದ ದರ್ಶನ್ ಅಭಿಮಾನಿಗಳು ಪಟಾಕಿ ಸಿಡಿಸಿ ಡಿಜೆ ಹಚ್ಚಿ ಸಂಭ್ರಮಿಸಿದರು. ಅಷ್ಟೇ ಅಲ್ಲದೆ ಚಿತ್ರ ವೀಕ್ಷಿಸಲು ಬರುವಂಥ ದರ್ಶನ್ ಅಭಿಮಾನಿಗಳಿಗಾಗಿ ಬಿರಿಯಾನಿ ವ್ಯವಸ್ಥೆಯನ್ನು ಸಹ ಅಭಿಮಾನಿಗಳು ಮಾಡಿದ್ದಾರೆ. ಒಟ್ಟಿನಲ್ಲಿ ದರ್ಶನ್ ಅಭಿಮಾನಿಗಳು ಚಿತ್ರ ಬಿಡುಗಡೆಯಾದ ಹಿನ್ನೆಲೆಯಲ್ಲಿ ಕುಣಿದು ಕುಪ್ಪಳಿಸಿ ಹಬ್ಬದ ವಾತಾವರಣವನ್ನು ಸಂಭ್ರಮಿಸುತ್ತಿದ್ದಾರೆ.
ಸರ್ ಹೇಳಿ, ಇವತ್ತು ಡೆವಿಲ್ ಚಿತ್ರ ರಿಲೀಸ್ ಆಗಿದೆ, ಯಾವ ರೀತಿ ಸಂಭ್ರಮಾಚರಣೆ ಮಾಡ್ತಾರೆ?
ಸಂಭ್ರಮಾಚರಣೆ ನಿಮ್ಮ ಕಣ್ಮುಂದೆನೇ ಕಾಣ್ತಾ ಇದೆ. ಆಲ್ ಓವರ್ ಕರ್ನಾಟಕ ಇವತ್ತೆಲ್ಲೆಲ್ಲೂ ಬಾಸ್ಗಳ ಅಭಿಮಾನಿಗಳಿದ್ದಾರೆ. ಅವ್ರಿಗೆಲ್ಲ ಇವತ್ತು ಎಷ್ಟು ಹಬ್ಬಗಳಿದಾವೋ ಅದರಲ್ಲಿ ಇವತ್ತು ದೊಡ್ಡ ಹಬ್ಬ ಅವ್ರಿಗೆ. 2 ವರ್ಷದಿಂದ ಎಲ್ಲ ತಾಪ, ನೋವು, ಸಂಕಟ, ಎಲ್ಲರ ನಾಟಕಗಳನ್ನ ನೋಡಿಕೊಂಡು ಕಾಯ್ತಾ ಇದ್ದಂತಹ ಅಭಿಮಾನಿಗಳಿಗೆ ಇವತ್ತು ಹಬ್ಬದ ಊಟ. ಅದಕ್ಕಿಂತ ಹೆಚ್ಚಾಗಿ ಬಾಸ್ನ ಪರದೆ ಮೇಲೆ ನೋಡುವಂತಹ ಸೌಭಾಗ್ಯ ಇವತ್ತು ಎಲ್ಲ ಅವರ ಅಭಿಮಾನಿಗಳಿಗೆ. ಹಾಗೆ ಇವತ್ತು ಈ ಚಿತ್ರ ನೀವು ನೋಡ್ತಿದ್ದೀರಾ, ಆಲ್ ಓವರ್ ಕರ್ನಾಟಕ ಒಂದೇ ಒಂದು ಚಿತ್ರಮಂದಿರ ಕೂಡ ಖಾಲಿ ಅಂತ ಹೇಳಿ ಎಲ್ಲೂ ಕಂಡಿಲ್ಲ. ಆ ಮಟ್ಟಕ್ಕೆ ಚಿತ್ರ ಬೆಳಗಿನ ಜಾವ 2 ಗಂಟೆ 3 ಗಂಟೆಗೆ ಸಿದ್ದೇಶ್ವರ ಥಿಯೇಟ್ರು, JP Nagar ಬೆಂಗಳೂರಿನಲ್ಲಿ ಅಲ್ಲೆಲ್ಲ ಗುಡಿನೇ ಕಟ್ಬಿಟ್ಟಿದ್ದಾರೆ. ಇನ್ನೇನು ಹೇಳೋಣ ಅವ್ರ ಬಗ್ಗೆ.
ಓಕೆ, ರಾಮದುರ್ಗದಲ್ಲಿ ಇವತ್ತು ತೆರೆ ಕಂಡಿರುವಂಥದ್ದು, ಏನೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀರಿ ಅಂತ?
ಮೊದಲನೇದಾಗಿ ನೋಡಿ, ಅಭಿಮಾನಿಗಳು ಎಲ್ಲರೂ ಸೇರಿ ಏನಪ್ಪಾ ಅಂತಂದ್ರೆ ಅಭಿಮಾನಿಗಳಿಗೆ ಒಂದು ಬಿರಿಯಾನಿ ಊಟ ವ್ಯವಸ್ಥೆ ಮಾಡಿದ್ದೀವಿ. ಒಂದು 55 kg ಅದೊಂದು ರೆಡಿ ಮಾಡ್ಕೊಂಡಿದ್ದೀವಿ. ಆಮೇಲೆ ಆಲ್ಮೋಸ್ಟ್ ಸೆಲೆಬ್ರೇಷನ್ ಎಲ್ಲ ಥರನೂ ಸೆಲೆಬ್ರೇಷನ್ ನಡೀತಾ ಇದೆ. ಇನ್ನು ಇವತ್ತು ಸಂಜೆ ಮತ್ತೆ ಬೇರೆ ಬೇರೆ ಸೆಲೆಬ್ರೇಷನ್ಸ್ ನಡೀತಾ ಇದೆ. 25ನೇ ದಿವಸಕ್ಕೆ ಅವತ್ತು 100 kg ಆಗುತ್ತೆ, 50ನೇ ದಿವಸಕ್ಕೆ 150 kg ಆಗುತ್ತೆ.
ಇವತ್ತೆಷ್ಟು?
ಈ ರೀತಿ ಹಂತ ಹಂತ ಹಂತವಾಗಿ ಅಭಿಮಾನಿಗಳಿಗೆ ರಸದೌತಣ ಕೊಡ್ತಾನೆ ಇರ್ತೀವಿ. ಅದರಲ್ಲೂ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಎಲ್ಲರೂ ಹೀರೋಗಳಿಗೆ ಬಾಸ್ ಅನ್ನೋದನ್ನ ನೋಡಿದ್ದೀರಾ, ಹೀರೋಗಳಿಗೆ ಅಭಿಮಾನಿ ಆಗೋದನ್ನ ನೋಡಿದ್ದೀರಾ. ಇವತ್ತೊಂದು ಮಾತು ಹೇಳ್ತೀನಿ, ಡಿ ಬಾಸ್ ಅವರ ಅಭಿಮಾನಿಗಳಿಗೆ ನಾನು ಅಭಿಮಾನಿ ಆಗಿದ್ದೀನಿ. ಸತ್ಯ ಹೇಳ್ತಾ ಇದ್ದೀನಿ, ಈ ಮಾತನ್ನ ಇವತ್ತಿನವರೆಗೂ ಯಾರು ಕೇಳಿಲ್ಲ ಅನ್ಸುತ್ತೆ. ಯಾಕೆ ಅಂದ್ರೆ ಅವ್ರ ಮೇಲೆ ತೋರಿಸ್ತಿರೋ ಆ ಪ್ರೀತಿ, ಅವ್ರ ಮೇಲೆ ತೋರಿಸ್ತಿರೋ ಆ ಒಂದು ಅದನ್ನ ಹೇಳಲಿಕ್ಕಾಗಲ್ಲ ಅಷ್ಟ್ರ ಮಟ್ಟಿಗೆ. ಜೈ ಡಿ ಬಾಸ್.